ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. 2025ರ Indian premier league mega ಹರಾಜು ಮುಗಿದಿದೆ. IPL ಮುಂದಿನ ಸೀಸನ್ ಆರಂಭಕ್ಕೆ ಇನ್ನೇನು ಕೇವಲ 2 ತಿಂಗಳು ಬಾಕಿ ಇದೆ. ಕಳೆದ 17 ಸೀಸನ್ಗಳಿಂದಲೂ ಕಪ್ ಗೆಲ್ಲುವಲ್ಲಿ ಎಡವಿದ RCB ಈ ಬಾರಿ ಮೆಗಾ ಹರಾಜಿನಲ್ಲಿ ಸ್ಟಾರ್ ಆಟಗಾರರನ್ನು ಖರೀದಿಸಿ ಬಲಿಷ್ಠ ತಂಡ ಕಟ್ಟಿದೆ. ಅದರಲ್ಲೂ ಯುವ ಆಟಗಾರರಿಗೆ ಮಣೆ ಹಾಕಿದ್ದು ಎಲ್ಲರಿಗೂ ಅಚ್ಚರಿ ಮೂಡಿಸಿದೆ. ಟ್ರೋಫಿ ಗೆಲ್ಲಲು ಈಗಾಗಲೇ ತಯಾರಿ ಶುರು ಮಾಡಿದೆ. ಎಂ ಚಿನ್ನಸ್ವಾಮಿ ಇಂಟರ್ ನ್ಯಾಷನಲ್ ಕ್ರಿಕೆಟ್ ಸ್ಟೇಡಿಯಂನಲ್ಲಿ RCB ತಂಡದ ಸ್ಟಾರ್ ಆಟಗಾರರು ತಯಾರಿ ಆರಂಭಿಸಿದ್ದಾರೆ. ಈ ಬಾರಿ ಕಪ್ ಗೆಲ್ಲಲೇಬೇಕು ಎಂದು RCB management ನಿರ್ಧಾರಕ್ಕೆ ಬಂದಿದೆ. ಹಾಗಾಗಿ RCB head coach Andy Flower ದೇಶೀಯ ಆಟಗಾರರೊಂದಿಗೆ ಅಭ್ಯಾಸ ಮಾಡಿಸುತ್ತಿದ್ದಾರೆ. ಈ ಬಾರಿ RCB ಕಪ್ ಗೆಲ್ಲಿಸೋ ಆಟಗಾರರು ಇವರೇ ನೋಡಿ. ಸ್ಫೋಟಕ ಆಟಗಾರ Jacob bethel. ಇಂಗ್ಲೆಂಡ್ ತಂಡದ ಭರವಸೆಯ ಯುವ ಆಲ್ರೌಂಡರ್ ಜೇಕಬ್ ಇವರಿಗೆ ಕೇವಲ 21 ವರ್ಷ. ಇತ್ತೀಚೆಗೆ ನಡೆದ 2025ರ ಇಂಡಿಯನ್ ಪ್ರೀಮಿಯರ್ ಲೀಗ್ ಮೆಗಾ ಹರಾಜಿನಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಬರೋಬ್ಬರಿ 2.6 ಕೋಟಿ ನೀಡಿ ಖರೀದಿ ಮಾಡಿತ್ತು. ಸದ್ಯ ಟೆಸ್ಟ್ನಲ್ಲಿ ಅಬ್ಬರಿಸಿರುವ ಇವರು IPLನಲ್ಲೂ RCB ತಂಡದ ಪರ ಮಿಂಚುವ ನಿರೀಕ್ಷೆಯಲ್ಲಿದ್ದಾರೆ. Bhuvneshwar Kumar. Bhuvneshwar Kumar ಟೀಮ್ ಇಂಡಿಯಾದ ಅನುಭವಿ ಸ್ವಿಂಗ್ ಬೌಲರ್. ನವೆಂಬರ್ 2022ರಲ್ಲಿ ಭಾರತದ ಪರ ಕಡೆಯ ಬಾರಿಗೆ T20 ಪಂದ್ಯ ಆಡಿದ್ದಾರೆ. ಭುವಿ ಅವರು ಫಾರ್ಮ್ಗೆ ಬಂದಿರೋದು RCB ಫ್ರಾಂಚೈಸಿಗೆ ಖುಷಿಯಾಗಿದೆ. ಈ ಬಾರಿಯ ಮೆಗಾ ಹರಾಜಿನಲ್ಲಿ RCB ಅವರನ್ನು 10.75 ಕೋಟಿ ರೂಪಾಯಿಗೆ ಖರೀದಿ ಮಾಡಿತ್ತು. ಇದಕ್ಕೂ ಮೊದಲು ಭುವಿ ಸನ್ ರೈಸರ್ಸ್ ಹೈದರಾಬಾದ್ ತಂಡದ ಪರ ಆಡುತ್ತಿದ್ದರು. 2014ರಲ್ಲಿ SRHನಲ್ಲಿದ್ದ ಭುವಿ 2016-17ರಲ್ಲಿ ಅತಿ ಹೆಚ್ಚು ವಿಕೆಟ್ ಪಡೆದು ಪರ್ಪಲ್ ಕ್ಯಾಪ್ ತಮ್ಮದಾಗಿಸಿಕೊಂಡಿದ್ದರು. 2016ರಲ್ಲಿ ಸನ್ ರೈಸರ್ಸ್ ಹೈದರಾಬಾದ್ ತಂಡ IPL ಟ್ರೋಫಿಗೆ ಮುತ್ತಿಟ್ಟಿತ್ತು. ಅದಕ್ಕೆ ಭುವಿ ಅವರ ಪಾತ್ರ ಕೂಡ ಇಲ್ಲಿ ಪ್ರಮುಖವಾಗಿತ್ತು. Phil salt. 28 ವರ್ಷದ ಇಂಗ್ಲೆಂಡ್ ತಂಡದ ಸ್ಫೋಟಕ ಆಟಗಾರ Phil salt ತಮ್ಮ ಬಿರುಸಿನ ಬ್ಯಾಟಿಂಗ್ನಿಂದಲೇ ಹೆಸರುವಾಸಿ. ಇವರು ಇಂಗ್ಲೆಂಡ್ ತಂಡದ ಪರ 38 T20 ಪಂದ್ಯಗಳಲ್ಲಿ 165.32ರ ಸ್ಟ್ರೈಕ್ ರೇಟ್ನಲ್ಲಿ 1106 ರನ್ ಸಿಡಿಸಿದ್ದಾರೆ. ಅದರಲ್ಲೂ ಇವರ ಟ್ರ್ಯಾಕ್ ರೆಕಾರ್ಡ್ ನೋಡಿ RCB ಖರೀದಿ ಮಾಡಿದೆ. ಸಾಲ್ಟ್ ತನ್ನ ಕರಿಯರ್ನಲ್ಲಿ ಶೇಕಡ 28ರಷ್ಟು ಸಮಯ ಒಂದು ಓವರ್ನಲ್ಲಿ 6ರಿಂದ 8 ರನ್ ಗಳಿಸುತ್ತಾರೆ. ಶೇಕಡ 30ರಷ್ಟು, ಅಂದರೆ ಪರ್ಸೆಂಟೇಜಲ್ಲಿ ಒಂದು ಓವರಿಂದ 12ರಿಂದ 15 ರನ್ ಕಲೆ ಹಾಕುತ್ತಾರೆ. ನಾಲ್ಕು ಓವರ್ ಪೈಕಿ ಅವರು ಒಂದರಲ್ಲಿ 16 ರನ್ ಸಿಡಿಸುತ್ತಾರೆ. ಎವರೇಜ್ ಟೂ ಓವರ್ಗೆ ಒಮ್ಮೆ 12 ರನ್ ಬಾರಿಸುವ ಸಾಮರ್ಥ್ಯವಿದೆ. ಹೀಗಾಗಿ ಇವರ ಕೆಪಾಸಿಟಿ ಆಧಾರದ ಮೇಲೆ RCB ತಂಡ ಸಾಲ್ಟ್ ಅವರನ್ನು ಕೂಡ ಖರೀದಿ ಮಾಡಿತ್ತು. ಇದು ಏನಪ್ಪ ಅಂದರೆ RCB ತಂಡದ ಕಪ್ ಗೆಲ್ಲಿಸುವ ಸಾಮರ್ಥ್ಯ ಇರುವಂಥ ಪ್ಲೇಯರ್ಸ್ ಲಿಸ್ಟ್. ನಿಮ್ಮ ಪ್ರಕಾರ RCBಗೆ ಈ ಬಾರಿ ಕಪ್ ಯಾರು ಗೆಲ್ಲಿಸ್ತಾರಂತ ಕಮೆಂಟ್ ಮಾಡಿ. ಹಾಗೆ ನಿಮಗೆ ವಿಡಿಯೋ ಇಷ್ಟ ಆಯ್ತಂದರೆ ಒಂದು ಲೈಕ್ ಮಾಡಿ. ಹಾಗೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. Thank you.